ಹರೇ ಕೃಷ್ಣ. ಭಗವದ್ಗೀತೆಯ 1ನೇ ಅಧ್ಯಾಯದಿಂದ 12ನೇ ಅಧ್ಯಾಯದ ತನಕ ನಾವು ಯಾರು, ಜೀವಾತ್ಮ ಯಾರು, ದೇಹ ಯಾರು, ಹಾಗೂ ನಮ್ಮ ಜೀವನದ ಗುರಿ ಏನು, ಭಗವಂತನಿಗೆ ಭಕ್ತಿ ಯೋಗವನ್ನು, ಭಕ್ತಿ ಸೇವೆಯನ್ನು ಯಾವ ತರಹ ಮಾಡಬೇಕು ಅಂತ 1ನೇ ಅಧ್ಯಾಯದಿಂದ 12ನೇ ಅಧ್ಯಾಯ ತನಕ ತಿಳ್ಕೊಂಡಿದ್ದೇವೆ. 13ನೇ ಅಧ್ಯಾಯದಿಂದ 18ನೇ ಅಧ್ಯಾಯ ತನಕ ನಮಗೆ ಬೇಕಾದಂತಹ ಜ್ಞಾನ ಈ ಐಹಿಕ ಪ್ರಪಂಚದಿಂದ, ಈ ಒಂದು ಮೃತ್ಯು ಸಂಸಾರ ಸಾಗರದಿಂದ ತಪ್ಪಿಸಿಕೊಳ್ಳಿಕ್ಕೆ ನಮಗೆ ಬೇಕಾದಂತಹ ಜ್ಞಾನವನ್ನು ಒದಗಿಸುವುದೇ ಈ ಕೊನೆಯ 6 ಅಧ್ಯಾಯಗಳು. ಅದರ ಪ್ರಯುಕ್ತವಾಗಿ ಅರ್ಜುನ ಈ ಪ್ರಶ್ನೆಯನ್ನು ಕೃಷ್ಣನಿಗೆ ಕೇಳ್ತಾನೆ. ಅರ್ಜುನ ಉವಾಚ ಪ್ರಕೃತಿ ಪುರುಷಂ ಚೈವ ಕ್ಷೇತ್ರಂ ಕ್ಷೇತ್ರಜ್ಞಮೇವ ಚ ಏತಂ ವೇದಿತುಮಿಚ್ಛಾಮಿ ಜ್ಞಾನಂ ಜ್ಞೇಯಂ ಚ ಕೇಶವ. ಹೇ ಕೇಶವ, ಏತಂ ವೇದಿತುಮಿಚ್ಛಾಮಿ, ನಾನಿದನ್ನು ತಿಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನನ್ನ? ಪ್ರಕೃತಿ ಅಂದ್ರೇನು, ಪುರುಷ ಅಂದ್ರೇನು, ಕ್ಷೇತ್ರ ಅಂದ್ರೇನು, ಕ್ಷೇತ್ರಜ್ಞ ಅಂದ್ರೇನು, ಹಾಗೂ ಜ್ಞಾನ ಅಂದ್ರೇನು, ಜ್ಞೇಯ ಜ್ಞಾನದ ಗುರಿ ಏನು? ಈ 6 ಪ್ರಶ್ನೆಗಳನ್ನು ಅರ್ಜುನ ಕೇಳ್ತಾನೆ. ಈ 6 ಪ್ರಶ್ನೆಗಳನ್ನು ಉತ್ತರ ಕೊಡ್ತಾ ಕೃಷ್ಣ ಹೀಗೆ ಹೇಳ್ತಾನೆ. ಭಗವಾನುವಾಚ, ಕೃಷ್ಣ ಹೇಳ್ತಾನೆ, ಈ ದೇಹವೇ ಕ್ಷೇತ್ರ. ಕ್ಷೇತ್ರ ಅಂದ್ರೆ ನಾವು ಕಾರ್ಯವನ್ನು ಮಾಡುವಂತಹ ಜಾಗ, ಆತ್ಮ ಕಾರ್ಯವನ್ನು ಮಾಡುವಂತಹ ಜಾಗ ಕ್ಷೇತ್ರ. ಈ ದೇಹವೇ ಕ್ಷೇತ್ರ. ಈ ದೇಹವನ್ನ ತಿಳ್ಕೊಂಡವನೇ ಕ್ಷೇತ್ರಜ್ಞ. ದೇಹವನ್ನು ತಿಳ್ಕೊಂಡವನು ಆತ್ಮ, ಜೀವಾತ್ಮ. ಹಾಗಾಗಿ ಜೀವಾತ್ಮನೇ ಕ್ಷೇತ್ರಜ್ಞ. ಈಗ ಇನ್ನೊಬ್ಬ ಕ್ಷೇತ್ರಜ್ಞ ಇದ್ದಾನೆ, ಅವನಿಗೆ ಪರಮಾತ್ಮ ಅಂತ ಕರೀತಾರೆ, ದೇವರು. ಪರಮಾತ್ಮನೂ ಕೂತಿದ್ದಾನೆ, ಜೀವಾತ್ಮನೂ ಕೂತಿದ್ದಾನೆ. ಆ ಪರಮಾತ್ಮ ಅನ್ನೋದು ಕ್ಷೇತ್ರಜ್ಞನೂ, ನಮ್ಮ ದೇಹದ ಕ್ಷೇತ್ರಜ್ಞನೂ ಹೌದು, ನಿಮ್ಮ ದೇಹದ ಕ್ಷೇತ್ರಜ್ಞನೂ ಹೌದು. ಇಡೀ ಸಕಲ ಚರಾಚರದ ಸೃಷ್ಟಿಗೆ ಕಾರ್ಯಕರ್ತನಾದಂತಹ ಭಗವಂತ ಪ್ರತಿಯೊಬ್ಬ ಜೀವಿಯನ್ನೂ ತಿಳಿದಿದ್ದಾನೆ. ಹಾಗಾಗಿ ಅವನು ಎಲ್ಲರಲ್ಲೂ ಕ್ಷೇತ್ರಜ್ಞ. ಆದರೆ ಜೀವಾತ್ಮ ಒಂದು ದೇಹದ ಕ್ಷೇತ್ರಜ್ಞ ಮಾತ್ರ ಆಗಿರ್ತದೆ. ಸೊ ಕ್ಷೇತ್ರಜ್ಞ ಅಂದ್ರೆ ಆತ್ಮ ಪರಮಾತ್ಮ ಇಬ್ರು. ಸೊ ಕ್ಷೇತ್ರ ದೇಹ, ಕ್ಷೇತ್ರಜ್ಞ ಆತ್ಮ ಪರಮಾತ್ಮ, ಇದನ್ನ ತಿಳ್ಕೊಳ್ಳೋದಕ್ಕೆ ಜ್ಞಾನ ಅಂತ ಕರೀತಾರೆ. ಜ್ಞಾನ ಅಂದ್ರೆ ಏನು ಅಂದ್ರೆ ಇದನ್ನು ತಿಳ್ಕೊಳ್ತಕ್ಕಂಥದ್ದು. ಇದನ್ನು ತಿಳ್ಕೊಳ್ಳುವಂತಹ ಜ್ಞಾನದಲ್ಲಿ ಕೃಷ್ಣ ಇಲ್ಲಿ ವಿವರವಾಗಿ ಹೇಳ್ತಾನೆ. ಕ್ಷೇತ್ರ ಅನ್ನೋದ್ರಲ್ಲಿ 24 ಘಟಕಾಂಶಗಳಿವೆ. ಇದು ಇಡೀ ಪ್ರಪಂಚ ಈ 24 ಘಟಕಾಂಶಗಳಿಂದ ಮಾಡಿದೆ.
ಅದೇ ಸಾಂಖ್ಯಯೋಗದಲ್ಲಿ ಹೇಳಿದ್ದು 24 ಬೇರೆ ಬೇರೆ ಘಟಕಗಳು, ವಸ್ತುಗಳು. ಏನವು? ಇಂದ್ರಿಯಗಳು. ಪ್ರಥಮವಾಗಿ ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಅಂದರೆ ನಮಗೆಲ್ಲರಿಗೂ ಗೊತ್ತು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಹೀಗೆ ಪಂಚೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು. ಈ ಇಂದ್ರಿಯಗಳಿಗೆ ಪಂಚ ವಸ್ತುಗಳಿದ್ದಾವೆ. ಯಾವುದು ಪಂಚವಸ್ತುಗಳು ಇಂದ್ರಿಯಗಳಿಗೆ? ಕಣ್ಣುಗಳಿಗೆ ರೂಪ, ಕಿವಿಗೆ ಶಬ್ದ, ಮೂಗಿಗೆ ವಾಸನೆ, ನಾಲಿಗೆಗೆ ರುಚಿ, ಚರ್ಮಕ್ಕೆ ಸ್ಪರ್ಶ. ಈ 5 ಇಂದ್ರಿಯಗಳಿಗೆ 5 ಇಂದ್ರಿಯ ವಸ್ತುಗಳು. 24ರಲ್ಲಿ 10 ಆಯಿತು. ಇನ್ನ 5 ಕರ್ಮೇಂದ್ರಿಯಗಳು ಅಂತ. ಕರ್ಮೇಂದ್ರಿಯ ಅಂದ್ರೆ ಕೈಗಳು, ಕಾಲುಗಳು, ಗುದ ಹಾಗೂ ಜನನೇಂದ್ರಿಯ ಹಾಗೂ ಸ್ವರ, ಧ್ವನಿ. ಇದು ಪಂಚ ಕರ್ಮೇಂದ್ರಿಯಗಳು. ಈಗ 15 ಆಯಿತು. ಇನ್ನ ಸೃಷ್ಟಿಯಲ್ಲಿ ಭಗವಂತ ಪಂಚಭೂತ ಸೃಷ್ಟಿ ಮಾಡಿದ್ದಾನೆ. ಪಂಚಭೂತ ಅಂದ್ರೆ ನೀರು, ಗಾಳಿ, ಆಕಾಶ, ಭೂಮಿ, ಅನಿಲ, ಹೀಗೆ ಪಂಚಭೂತಗಳನ್ನ ಭಗವಂತ ಸೃಷ್ಟಿ ಮಾಡಿದ. ಒಟ್ಟು 24ರಲ್ಲಿ 20 ಘಟಕಾಂಶಗಳಾಯಿತು. ಇನ್ನ 3 ಸೂಕ್ಷ್ಮವಾದದ್ದು. ಮನಸ್ಸು ಸೂಕ್ಷ್ಮವಾದಂತಹ ವಸ್ತು, ಬುದ್ಧಿ ಸೂಕ್ಷ್ಮವಾದಂತಹ ವಸ್ತು, ಹಾಗೂ ಅಹಂಕಾರ ಸೂಕ್ಷ್ಮವಾದಂತಹ ವಸ್ತು. 24ನೇದು ಪ್ರಧಾನ ಅಂತ, ಅವ್ಯಕ್ತವಾದಂತಹ ಗುಣಗಳು. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಅವ್ಯಕ್ತವಾದಂತಹ ಗುಣಗಳ ಸೃಷ್ಟಿಗೆ ಪ್ರಧಾನ ಅಂತ ಕರೀತಾರೆ. ಹೀಗೆ 24 ಘಟಕಾಂಶಗಳಿಂದ ಸೇರಿದ್ದೇ ಈ ಪ್ರಕೃತಿ, ಈ ಇಡೀ ಪ್ರಪಂಚ. ಇದನ್ನ ಕಲಿಯುವುದಕ್ಕೆ ಸಾಂಖ್ಯಯೋಗ ಅಂತ ಕರೀತಾರೆ. ಆದರೂ ಇಲ್ಲಿ ಕೃಷ್ಣ ಕ್ಷೇತ್ರ ಅಂದ್ರೆ ಅಲ್ಲಿ ಏನೇನಿರ್ತದೆ ಅಂತ ತಿಳಿಸಿಕೊಟ್ಟಿದ್ದಾನೆ. ಈಗ ಜ್ಞಾನ ಅಂತ ಹೇಳಿದ್ದಾನೆ ಕೃಷ್ಣ. ಕ್ಷೇತ್ರ ಕ್ಷೇತ್ರಜ್ಞವನ್ನ ತಿಳಿಯೋದೇ ಜ್ಞಾನ ಅಂತ. ಹಾಗಾಗಿ ಜ್ಞಾನದಲ್ಲಿ ಏನೇನು ವಸ್ತುಗಳಿದ್ದಾವೆ ಅನ್ನೋದನ್ನ ಕೃಷ್ಣ ಇಲ್ಲಿ ಹೇಳ್ತಾನೆ. ಒಟ್ಟು 20 ವಸ್ತುಗಳಿದ್ದಾವೆ ಜ್ಞಾನದಲ್ಲಿ. ಈ 20 ವಸ್ತುಗಳಿಗೆ ಜ್ಞಾನ ಅಂತ ಕರೀತಾರೆ. ಈ 20 ಹೊರತುಪಡಿಸಿ ಎಲ್ಲವನ್ನ ಅಜ್ಞಾನ ಅಂತ ಕರೀತಾರೆ ಅಂತ 13ನೇ ಅಧ್ಯಾಯದ ಈ 8ನೇ ಶ್ಲೋಕದಿಂದ ಕೃಷ್ಣ ಹೇಳ್ತಾನೆ. ಏನಿದು 20? 20ರಲ್ಲಿ ಕೃಷ್ಣ ಅಮಾನಿತ್ವಂ ಅಧಂಬಿತ್ವಂ ಅಹಿಂಸಾ ಕ್ಷಾಂತಿರಾರ್ಜವಂ ಆಚಾರ್ಯೋಪಾಸನಂ ಶೌಚಂ, ಹೀಗೆ ಒಂದೊಂದನ್ನು ಹೇಳ್ತಾ ಹೋಗ್ತಾನೆ. ಹೇಗೆ ವಿನಮ್ರತೆ, ಅಹಂಕಾರ ಇಲ್ಲದೇ ಇರತಕ್ಕಂಥದ್ದು, ಶುಚಿತ್ವವನ್ನು ಕಾಪಾಡಿಕೊಳ್ತಕ್ಕಂಥದ್ದು, ಹಾಗೂ ಆಚಾರ್ಯೋಪಾಸನಂ, ಗುರುಗಳ ಉಪಾಸನೆಯನ್ನ ಮಾಡ್ತಕ್ಕಂಥದ್ದು, ಹೀಗೆ ಎಲ್ಲವನ್ನ ಹೇಳ್ತಾ ಹೋಗುವಾಗ ಬೇರೆ ಬೇರೆ ಜ್ಞಾನ ಅಂದ್ರೆ ಏನೇನಿರಬೇಕು ಅಲ್ಲಿ ಒಂದು ಅಂಶವನ್ನ ಕೃಷ್ಣ ಹೇಳ್ತಾನೆ. ಇದು ನಮಗೆಲ್ಲ ಪ್ರಾಮುಖ್ಯವಾದದ್ದು, ಎಲ್ಲವೂ ಪ್ರಾಮುಖ್ಯವು. ಇಲ್ಲ ನೋಡುವಂತ ಒಂದು ಅಂಶ ಏನು ಅಂದ್ರೆ, ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ ಅಂತ ಹೇಳ್ತಾನೆ. ಅಂದ್ರೆ ಇವತ್ತು ನಾವು ಆಧುನಿಕ ಪ್ರಪಂಚದಲ್ಲಿದ್ದೇವೆ, ಎಷ್ಟೋ ಸಾಧನೆಯನ್ನು ಮಾಡಿದ್ದೇವೆ, ಮಂಗಳ ಗ್ರಹಕ್ಕೆ ಹೋಗಿದ್ದೇವೆ, ಚಂದ್ರನ ಮೇಲೆ ಇಳಿದಿದ್ದೇವೆ. ಆದರೆ ಒಂದು ನಮ್ಮ ಜೀವನದ ಒಂದು ಸೊಲ್ಯೂಷನ್ ಅನ್ನು, ಪ್ರಾಬ್ಲಮ್ಗೆ ನಮಗೆ ಸೊಲ್ಯೂಷನ್ ಸಿಗಲಿಲ್ಲ. ಅದೇನದು ಆ ಸಮಸ್ಯೆ? ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ. ಹುಟ್ಟುವಾಗ ಕೂಡ ಜೀವಾತ್ಮ ಅತ್ಯಂತ ನರಕಯಾತನೆಗಳನ್ನು ಅನುಭವಿಸುತ್ತೆ ಅಂತೆ ತಾಯಿಯ ಗರ್ಭದಲ್ಲಿ. ಅದಾದ್ಮೇಲೆ ಹುಟ್ಟಿದ ಮೇಲೆ ಮತ್ತೆ ಮುಪ್ಪಾಗ್ತದೆ, ರೋಗಗಳು ಬರ್ತದೆ, ಅನೇಕ ವ್ಯಾಧಿಗಳು ನಾವು ನೋಡಿದ್ದೇವೆ. ಒಂದು ವ್ಯಾಧಿಗೆ ಔಷಧಿ ಕಂಡು ಹಿಡಿದಾಗ ಇನ್ನೊಂದು ಹೊಸ ವ್ಯಾಧಿ ಬರ್ತದೆ. ಹೀಗೆ ಅನೇಕ ವ್ಯಾಧಿಗಳು. ಮುಪ್ಪಾಗೋದು, ವಯಸ್ಸಾಗ್ತಾ ಹೋಗ್ತಾನೆ, ಬೇಡ ಅಂದ್ರೂ ವಯಸ್ಸಾಗ್ತದೆ, ಬೇಡ ಅಂದ್ರೂ ರೋಗಗಳು ಬರ್ತದೆ. ಇದು ಮೂರನೇದು. ನಾಲ್ಕನೇದು ಜನ್ಮ ಮೃತ್ಯು. ಮೃತ್ಯು ಅಂದ್ರೆ ಸಾವು. ಯಾರಿಗೂ ಸಾವು ಬೇಡ, ಆದರೆ ಸಾವು ಬರ್ತದೆ, ಮೃತ್ಯು ಬರ್ತದೆ ಒಬ್ಬನ ಜೀವನದಲ್ಲಿ. ಈ ನಾಲ್ಕು ಸಮಸ್ಯೆಗಳಿಗೆ ಇವತ್ತಿನ ತನಕ ಯಾವುದೇ ವೈಜ್ಞಾನಿಕವಾಗಿ ನಾವು ಅದನ್ನ, ಆ ಸಮಸ್ಯೆಗಳನ್ನ ಉತ್ತರವನ್ನ ಕಂಡುಕೊಂಡಿಲ್ಲ. ಹಾಗಾಗಿ ಜ್ಞಾನದ 20 ಅಂಶಗಳಲ್ಲಿ ಕೃಷ್ಣ ಹೇಳೋದು, ಯಾರು ಇದನ್ನ ತಿಳ್ಕೊಂಡಿದ್ದಾನೆ, ಪ್ರತಿಯೊಬ್ಬನ ಜೀವನದಲ್ಲಿ ಅವನು ಎಷ್ಟೇ ಶ್ರೀಮಂತ ಇರ್ಬೋದು, ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಇರ್ಬೋದು, ಆತನಿಗೂ ಕೂಡ ಜನ್ಮ ಮೃತ್ಯು ಜರ ವ್ಯಾಧಿ ಅನ್ನುವ ಕಷ್ಟಗಳಿದ್ದೇ ಇರ್ತದೆ. ಅದನ್ನ ಬಿಡಿಸಿಕೊಳ್ಳೋದಕ್ಕೆ ಸಂಸಾರದಿಂದ ಹೊರಗೆ ಬರೋದು ಭಗವಂತನ ಸಹಾಯದಿಂದ ಮಾತ್ರ ಅದು ಸಾಧ್ಯ, ಮುಕ್ತಿ. ಸೊ ಅದನ್ನ ಯಾರು ತಿಳ್ಕೊಂಡಿದ್ದಾರೆ ಆತನು ಜ್ಞಾನಿ. ಹೀಗೆ 20 ಅಂಶಗಳನ್ನ ಭಗವಂತ ಜ್ಞಾನದ ಬಗ್ಗೆ ಹೇಳಿದ ಮೇಲೆ ಈಗ ಜ್ಞೇಯದ ಬಗ್ಗೆ ಹೇಳ್ತಾನೆ. ಜ್ಞೇಯ ಅಂದ್ರೆ ಜ್ಞಾನದ ಗುರಿ. ನಾವು ಜ್ಞಾನವನ್ನು ಪಡ್ಕೊಳ್ಳುವಾಗ ಆ ಜ್ಞಾನವನ್ನು ಯಾಕೆ ಪಡ್ಕೊಳ್ಬೇಕು ಅನ್ನೋ ಗುರಿ. ಜ್ಞಾನದ ಗುರಿ ಏನು ಅಂದ್ರೆ, ಒಬ್ಬ ಆ ಜ್ಞಾನದ ಗುರಿಯನ್ನು ತಲುಪಿದ ಮೇಲೆ ಅಮೃತತ್ವೇನ ಕಲ್ಪತೆ, ಆತನಿಗೆ ಅಮೃತದಂತಹ, ಅಮೃತವನ್ನು ಸವಿದಂತಹ ಸಂತೋಷ ಆಗ್ತದಂತೆ ಆ ಜ್ಞಾನದ ಗುರಿ ಪಡೆದ್ರೆ. ಆ ಜ್ಞಾನದ ಗುರಿಯೇ ಪ್ರಕೃತಿ. ಈ ಪ್ರಕೃತಿ ಹಾಗೂ ಪ್ರಕೃತಿಯನ್ನು ನಡೆಸ್ತಕ್ಕಂತಹ ಪರಮಾತ್ಮ ಪುರುಷನನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದು. ಪ್ರಕೃತಿ ಮತ್ತೆ ಪುರುಷನನ್ನು ಅರ್ಥ ಮಾಡಿಕೊಳ್ಳುವುದೇ ಜ್ಞಾನದ ಗುರಿ. ಇದೆಲ್ಲ ಆಧ್ಯಾತ್ಮಿಕ ಜ್ಞಾನ. ಈ ಪ್ರಕೃತಿಯನ್ನ, ಈ ವಿವಿಧವಾದಂತಹ ಪ್ರಕೃತಿಯನ್ನ ಭಗವಂತ ಪುರುಷ ಸೃಷ್ಟಿ ಮಾಡಿದ್ದಾನೆ. ಈ ಪುರುಷ ಪರಮಾತ್ಮ ಪ್ರತಿಯೊಬ್ಬ ಜೀವಿಯಲ್ಲೂ ಹೃದಯದಲ್ಲೂ ಇದ್ದು, ಇಡೀ ಪ್ರತಿ ಅಣು ಅಣು ತೃಣಕಾಷ್ಟಗಳಲ್ಲಿದ್ದು ಉಪದೃಷ್ಟ ಹನುಮಂತ ಎಲ್ಲವನ್ನ ನೋಡ್ತಾನೆ, ಎಲ್ಲವನ್ನ ನಡೆಸ್ಕೊಂಡು ಹೋಗ್ತಾನೆ. ಆತನೇ ಪರಮಾತ್ಮ, ಆತನೇ ಪುರುಷ.
ಸೊ ಪ್ರಕೃತಿ ಅಂದ್ರೇನು, ಪುರುಷ ಅಂದ್ರೆ ಯಾರು, ಆ ಪುರುಷನನ್ನು ಅರ್ಥ ಮಾಡಿಕೊಳ್ಳೋದು ಹೇಗೆ? ಒಬ್ಬೊಬ್ಬರು ಧ್ಯಾನದ ಮೂಲಕ ಪುರುಷನನ್ನು ಅರ್ಥ ಮಾಡಿಕೊಳ್ತಾರೆ, ಒಬ್ಬೊಬ್ಬರು ಪೂಜೆಗಳನ್ನು ಮಾಡೋದ್ರ ಮೂಲಕ ಪುರುಷನನ್ನು ಅರ್ಥ ಮಾಡ್ಕೊಳ್ತಾರೆ, ಒಬ್ಬೊಬ್ಬರು ಸರ್ವ ಕರ್ಮ ಫಲತ್ಯಾಗಗಳನ್ನು ಮಾಡಿ ಆ ಪುರುಷನನ್ನು, ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ತಾರೆ, ಗ್ರಹಿಸಿಕೊಳ್ತಾರೆ. ಹೀಗೆ ಆ ಪರಮಾತ್ಮ ಅನ್ನೋದು ಯಾರು, ಆ ಪುರುಷ ಯಾರು? ಆತನು ಈ ಲೌಕಿಕ ಇಂದ್ರಿಯಗಳಿಲ್ಲ ಆತನಿಗೆ, ಆತನಿಗೆ ಲೌಕಿಕವಾದಂತಹ ರೂಪವಿಲ್ಲ, ಆತನು ಅಲೌಕಿಕವಾದ ರೂಪ, ಆತನ ಇಂದ್ರಿಯಗಳು ಅಲೌಕಿಕ ಹಾಗೂ ಎಲ್ಲವೂ ಆತನ ಕೆಳಗಡೆಯೇ ಅಧೀನದಲ್ಲಿ ನಡೀತದೆ. ಆತನೇ ಪರಮಾತ್ಮ ಅನ್ನೋದನ್ನ ತಿಳ್ಕೊಳ್ಬೇಕು. ಇದನ್ನು ನಾವು ಜ್ಞಾನ ಅಂತ ಕರೆದಿದ್ದೇವೆ. ಜ್ಞಾನ ಮತ್ತೆ ಜ್ಞೇಯ. ಕ್ಷೇತ್ರ ಕ್ಷೇತ್ರವನ್ನು ಅರ್ಥ ಮಾಡಿಕೊಳ್ಳೋದು ಜ್ಞಾನ, ಪ್ರಕೃತಿ ಪುರುಷವನ್ನು ಅರ್ಥ ಮಾಡಿಕೊಳ್ಳೋದು ಜ್ಞಾನದ ಗುರಿ. ಇದನ್ನ ನೋಡಿದ ತಕ್ಷಣ ನಮ್ಮಲ್ಲಿ ಜ್ಞಾನಚಕ್ಷು ಬರ್ತದೆ. ಜ್ಞಾನಚಕ್ಷು ಅಂದ್ರೆ ಜ್ಞಾನದ ಕಣ್ಣಿನಿಂದ ನೋಡ್ತಕ್ಕಂಥದ್ದು. ಸಾಮಾನ್ಯ ಕಣ್ಣಿನಿಂದ ನೋಡುವುದು ನಾವು ಎಲ್ಲವನ್ನ ನಮ್ಮ ಸುಖಭೋಗಕ್ಕೋಸ್ಕರ ನಾವು ನೋಡ್ತಕ್ಕಂಥದ್ದು. ಸಾಮಾನ್ಯ ಮನುಷ್ಯರು ಏನನ್ನು ನೋಡಿದರೂ ಕೂಡ ಇದನ್ನು ಹೇಗೆ ನಾನು ನನ್ನ ಸುಖಕ್ಕೋಸ್ಕರ ಉಪಯೋಗಿಸಿಕೊಳ್ಳಬಹುದು ಅಂತ ನಾನು ನೋಡ್ತೇನೆ. ಆದರೆ ಇಲ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಒಬ್ಬನು ಪ್ರಪಂಚವನ್ನ ಜ್ಞಾನಚಕ್ಷುವಿನಿಂದ ನೋಡಬೇಕು, ಜ್ಞಾನದಿಂದ ಕೂಡಿದಂತಹ ಕಣ್ಣಿನಿಂದ ನೋಡಬೇಕು. ಅದೇನು? ಕ್ಷೇತ್ರ ಕ್ಷೇತ್ರಜ್ಞ, ದೇಹ ಅಲ್ಲ, ಪ್ರತಿಯೊಬ್ಬನೂ ಆತ್ಮ ಜೀವಿ. ಹಾಗಾಗಿ ಎಲ್ಲ ಜೀವಿಗಳನ್ನು ನಾನು ಸಮಾನ ದೃಷ್ಟಿಯಿಂದ ನೋಡಬೇಕು. ಎಲ್ಲ ಬೇರೆ ಬೇರೆ ದೇಹದಲ್ಲಿ ಇರ್ಬೋದು, ಒಂದು ನಾಯಿ ಇರ್ಬೋದು, ಬೆಕ್ಕು ಇರ್ಬೋದು, ಆನೆ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ಶೂದ್ರ ಇರ್ಬೋದು, ಮೊಸಳೆ ಇರ್ಬೋದು, ಹಾವಿರ್ಬೋದು, ಎಲ್ಲ ಜೀವಿಗಳಲ್ಲೂ ಅದು ಭಗವಂತನ ಅಂಶ, ಜೀವಾತ್ಮ. ಹಾಗೂ ಪ್ರತಿಯೊಬ್ಬ ಜೀವಿಯಲ್ಲಿಯೂ ಪರಮಾತ್ಮನೂ ಇದ್ದಾನೆ. ಸೊ ಆತ್ಮ ಮತ್ತೆ ಪರಮಾತ್ಮನ ಪ್ರತಿ ಜೀವಿಯಲ್ಲಿ ನೋಡುವಂತಹ ಸಮದೃಷ್ಟಿಯಿಂದ ನಾವು ನೋಡಬೇಕು. ಇದು ಜ್ಞಾನಚಕ್ಷು. ಕ್ಷೇತ್ರ ಕ್ಷೇತ್ರಜ್ಞ, ದೇಹ ಅಲ್ಲ, ಅವರು ಆತ್ಮ ಅಂತ ನೋಡಬೇಕು. ಈ ಜ್ಞಾನಚಕ್ಷುವಿಂದ ಹೀಗೆ ನಾವು ಕ್ಷೇತ್ರ ಕ್ಷೇತ್ರಜ್ಞ, ಪ್ರಕೃತಿ ಪುರುಷ ಇದರ ಮೂಲಕ ಜ್ಞಾನ ಮತ್ತು ಜ್ಞೇಯವನ್ನು ಸಂಪಾದಿಸಿದರೆ ನಮಗೆ ಈ ಐಹಿಕ ಸಂಕೋಲೆಯಿಂದ, ಐಹಿಕ ಕಷ್ಟದಿಂದ ಬಿಡುಗಡೆ ಸಿಗ್ತದೆ. ಹಾಗಾಗಿ ನಾವು ಮುಕ್ತಿಯನ್ನು ಹೊಂದಬಹುದು ಅನ್ನೋದು ಈ ಅಧ್ಯಾಯದ ತಾತ್ಪರ್ಯ. ನಾವು ಈ ಅಧ್ಯಾಯ ಪ್ರಕೃತಿ ಪುರುಷ ಪ್ರಜ್ಞೆಯನ್ನ ಈ ಮೂಲಕ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಇಷ್ಟು ಅರ್ಥ ಮಾಡಿಕೊಂಡ್ಮೇಲೆ ಈಗ ಕೃಷ್ಣ ಹೇಳಲಿಕ್ಕಿದ್ದಾನೆ, ಈ ಪ್ರಕೃತಿಯಲ್ಲಿ ಕೂಡ ಮೂರು ಗುಣಗಳಿದ್ದಾವೆ, ಸತ್ವಗುಣ, ರಜೋಗುಣ, ತಮೋಗುಣ. ಆ ಗುಣಗಳು ಅಂದ್ರೆ ಏನು? ಆ ಗುಣಗಳ ಪ್ರಭಾವ ನಮ್ಮ ಮೇಲೆ ಹೇಗೆ ಆಗ್ತದೆ? ಆ ಗುಣಗಳ ಪ್ರಭಾವದಿಂದ ನಾವು ತಪ್ಪಿಸಿಕೊಳ್ಳೋದು ಹೇಗೆ ಅನ್ನೋದೇ ಮುಂದಿನ ಅಧ್ಯಾಯ. ಅದೇ ಭೌತಿಕ ಪ್ರಕೃತಿಯ ಮೂರು ಗುಣಗಳು. ಅದರ ಮೂಲಕ ಇನ್ನೊಂದು ಸರಿ ಸೇರೋಣ. ಹರೇ ಕೃಷ್ಣ.